ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಸ್ನೇಹಿತರೆ, ಕೆ ಇ ಎ ಬಿಟ್ಟಿರುವಂಥ ಸ್ಕೋರ್ ಲಿಸ್ಟಲ್ಲಿ physics K SET two thousand twenty ಫೋರ್ನ ಎಕ್ಸಾಮಲ್ಲಿ ಫಿಸಿಕ್ಸಲ್ಲಿ ನಿಮಗೆ ಈಗ ನಾನೇನು ಹೇಳ್ತೀನಲ್ಲ, ಇಷ್ಟೇನಾರು ನಿಮಗೆ ಮಾರ್ಕ್ಸ್ ಬಂದಿದೆ ಅಂದರೆ ಹಂಡ್ರೆಡ್ ಪರ್ಸೆಂಟು ನೀವು ಸೆಲೆಕ್ಟ್ ಆಗ್ತೀರಾ ಅಂತ ಹೇಳ್ತಾ, ಸೊ ಈಗ ಆ ಒಂದು ಕಟ್ ಆಫ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಲಾಸ್ಟ್ ಇಯರ್ ಕಟ್ ಆಫ್ ಎಷ್ಟಿತ್ತು, ಎಷ್ಟು ಜನ ಎಕ್ಸಾಮ್ ಬರೆದಿದ್ರು, ಅದರ ಬೇಸಿಸ್ ಮೇಲೆ ಎಷ್ಟು ಸ್ಲಾಟ್ ಸಿಗುತ್ತೆ, ಹೈಯೆಸ್ಟ್ ಸ್ಕೋರ್ ಎಷ್ಟು ಬಂದಿದೆ ಈ ಸರಿ, ಅವೆಲ್ಲವನ್ನು ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಸೊ ನೋಡಿ, ಲಾಸ್ಟ್ ಇಯರ್ ಕಟ್ ಆಫು ನೋಡಿ, ಲಾಸ್ಟ್ ಇಯರ್ ಬಂದು ಟೋಟಲ್ ಫಿಸಿಕ್ಸಲ್ಲಿ ನೂರ ಹತ್ತೊಂಬತ್ತು ಸ್ಲಾಟ್ಸ್ ಇತ್ತು. ಆಮೇಲೆ ಪ್ಲಸ್ ಸಿಕ್ಸು ಪ್ಲಸ್ ಟು ಅಂದರೆ around one twenty seven slots available ಆಗಿತ್ತು. ಆಮೇಲೆ ಹೈಯೆಸ್ಟ್ ಸ್ಕೋರ್ ಬಂದು ಏನಾಗಿತ್ತು, ನೂರ ಎಂಬತ್ತೆರಡು ಆಗಿತ್ತು. ಜಿ ಎಮ್ಮಿಗೆ one fifty, S C one twenty six, S T ಏನು ಒನ್ ಥರ್ಟಿ ಫೋರ್, ಆಮೇಲೆ category one one thirty six, two A one thirty two, two B one thirty two, three A one thirty four, three B one forty two ಆಗಿತ್ತು. ಯಾಕೆ ಇಷ್ಟೊಂದು ಕಡಿಮೆ ಕಟ್ ಆಫ್ ಆಗ್ ಆಗ್ತಿದೆ ಅಂತ ಹೇಳ್ತೀರಾ? ಯಾಕಂದರೆ ಫಿಸಿಕ್ಸ್ ಸಬ್ಜೆಕ್ಟೇ ಹಾಗೆ, ಅದು ಸ್ವಲ್ಪ ಕಷ್ಟ ಇರುತ್ತೆ. ಹಾಗಾಗಿ ಕಟ್ ಕಟ್ ಆಫ್ ಬಂದು ಕಡಿಮೆನೇ ಇರುತ್ತೆ. ಹಾಗಾದರೆ ಈ ವರ್ಷದ ಕಟ್ ಆಫ್ ಹೇಗಿರುತ್ತೆ ಅಂತ ಪ್ರತಿಯೊಬ್ಬರಿಗೂ ಡೌಟ್ ಇದ್ದೇ ಇರುತ್ತೆ. ಸೊ ಅದಕ್ಕಿಂತ ಮುಂಚೆ ಈ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಎಷ್ಟು ಜನ ಕ್ಯಾಂಡಿಡೇಟ್ಸು ಅಪ್ಲಿಕೇಶನ್ ಹಾಕಿದರು ಅಂದರೆ ಸುಮಾರು ನಾಲ್ಕು ಸಾವಿರದ ಏಳ್ನೂರು ಜನ ಎಕ್ಸಾಮಿಗೆ ಅಪಿಯರ್ ಆಗಿದ್ದರು ಸ್ನೇಹಿತರೆ. ಆ ನಾಲ್ಕು ಸಾವಿರದ ಏಳ್ನೂರು ಜನದಲ್ಲಿ ಎಷ್ಟು ಸಿಕ್ಸ್ ಪರ್ಸೆಂಟ್ ಅಂತ ತೊಗೊಂಡ್ರು ಕೂಡ ಜಾಸ್ತಿ ಆಗಬೇಕಾಗಿತ್ತು. ಬಟ್ ಕಟ್ ಆಫ್ ಮಾರ್ಕ್ಸ್ನ ಒಂದು ಕನ್ಸಿಡ್ರೇಷನ್ ಇಟ್ಕೊಂಡು ನಲ್ವತ್ತು ಪರ್ಸೆಂಟು ಮತ್ತು ಫಾರ್ಟಿ ಫೋರ್ಟಿ ಪರ್ಸೆಂಟ್ ಒಂದು ತರ್ಟಿ ಫೈವ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಕನ್ಸಿಡರ್ ಮಾಡಿ ಎಷ್ಟು ಜನ ಸೆಲೆಕ್ಟ್ ಆಗಿದ್ದರು? ಲಾಸ್ಟ್ ಟೈಮ್ ನೂರ ಹತ್ತೊಂಬತ್ತು ಜನ ಸೆಲೆಕ್ಟ್ ಆಗಿದ್ದರು. ಇದು ತಮಗೆ ಗೊತ್ತಿರಬೇಕಾಗಿರೋ ಇವೆಲ್ಲ ಪ್ರತಿಯೊಂದು ಗೊತ್ತಿರಬೇಕು. ಹಾಗಾದರೆ ಈ ಸರಿ ಎಷ್ಟು ಜನ ಎಕ್ಸಾಮ್ ಬರೆದಿದ್ದಾರೆ ಅಂದರೆ ಈ ಸರಿ ಇದು ಕೂಡ ನಿಮಗೆ ಹೇಳಿಬಿಡ್ತೀನಿ ನೋಡಿ. ಸೊ ಟೋಟಲಾಗಿ around four thousand four ninety eight, ನಾನು ರೌಂಡ್ ಅಪ್ ಮಾಡಿ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಕೊಟ್ಟಿದ್ದೇನೆ. ಸ್ಲಾಟ್ಸ್ ಬಂದು ಹೋದ ಸರಿ ನೂರ ಹತ್ತೊಂಬತ್ತಾಗಿತ್ತು, ಈ ಸರಿನೂ ಕೂಡ ಅಷ್ಟೇ ಸ್ಲಾಟ್ಸು ಸಿಗುವಂಥ ಚಾನ್ಸಸ್ ಇದೆ. ಆಮೇಲೆ ಕಟ್ ಆಫ್ ಅಂತ ಮಾತಾಡೋದಾದರೆ ಕಟ್ ಆಫ್ ಅಂತ ಮಾತಾಡೋದಾದರೆ ಏನಾಗುತ್ತೆ, ಜನರಲ್ ಮೆರಿಟ್ಗೆ ಲಾಸ್ಟ್ ಇಯರ್ ಕಟ್ ಆಫ್ ಏನಿತ್ತಲ್ಲ ಅಷ್ಟೇ ನಿಲ್ಲೋ ಚಾನ್ಸಸ್ ಇದೆ. ಹಾಗಾಗಿ ನೀವು ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಒನ್ ಫಾರ್ಟಿ ಏಯ್ಟು ಬರ್ಬೋದು, ಒನ್ ಫಿಫ್ಟಿನೂ ಇರ್ಬೋದು. ಅದೇ ಶೆಡ್ಯೂಲ್ ಕಾಸ್ಟಿಗೆ ನೋಡಿ ತುಂಬ ಕಡಿಮೆ ನಿಂತ್ಕೊಂಡಿದೆ ಹೋದ ಸರಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಶೆಡ್ಯೂಲ್ ಕಾಸ್ಟವ್ರಿಗೆ ನೂರ ಇಪ್ಪತ್ತೆಂಟು ಸ್ಕೋರ್ ಯಾರಿಗೆ ಬಂದಿದೆ ಅವರೆಲ್ಲ ಸೇಫ್ ಆಗ್ತೀರಿ. ಎಸ್ ಟಿ ಅವರು ಅಷ್ಟೇ ನೂರ ಮೂವತ್ತ್ನಾಲ್ಕಕ್ಕಿಂತ ಜಾಸ್ತಿ ಸ್ಕೋರ್ ಬಂದಿರೋರು ಸೇಫ್ ಆಗ್ತೀರಿ. ಕೆಟಗರಿ ಒನ್ನು ಮತ್ತು ಟು ಎ ಅವರು ಕೂಡ ನೂರ ಮೂವತ್ತ್ನಾಲ್ಕಕ್ಕಿಂತ ಜಾಸ್ತಿ ಸ್ಕೋರ್ ಬಂದರೆ ನೀವು ಸೇಫ್ ಆಗ್ತೀರಿ.
ಆಮೇಲೆ ತ್ರೀ ಎ ಮತ್ತು ತ್ರೀ ಬಿ ಅವರು ನೂರ ನಲ್ವತ್ತು ನಾಲ್ಕು ಪ್ಲಸ್ ಇದ್ದರೆ ನೀವು ಕೂಡ ಸೇಫ್ ಆಗ್ತೀರಿ. ಇಷ್ಟು ಸ್ಕೋರ್ ನಿಮಗೆ ಬಂದಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತೀರಿ ನೀವು ಫಿಸಿಕ್ಸಲ್ಲಿ. ಸೊ ಬೇರೆ ಡೌಟೇ ಬೇಡ ನಿಮಗೆ. ಸೊ ನೀವೇನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಏನು ಡಾಕ್ಯುಮೆಂಟ್ಸ್ ಬೇಕೋ ಅವೆಲ್ಲವನ್ನು ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ I will stop the discussion here. Thank you.